ನಮಸ್ಕಾರ ಎಲ್ಲರಿಗೂ. ಗೌರಿ Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ Ganesha ತಮ್ಮೆಲ್ಲರ ಇಷ್ಟಾರ್ಥಗಳನ್ನು ನೆರವೇರಿಸಿ ತಮಗೂ ಮತ್ತು ತಮ್ಮ ಕುಟುಂಬದವರಿಗೂ ಆಶೀರ್ವಾದ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇವತ್ತಿನ ಈ ವಿಡಿಯೋ ಭಾದ್ರಪದ ಮಾಸ ಶುಕ್ಲ ಪಕ್ಷ ಚೌತಿ ದಿನ, ನಾಳೆ ನಾವೆಲ್ಲರೂ Ganesha ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾಳೆ ಸಂಜೆ 6:50ರಿಂದ 9:40ರವರೆಗೆ ಕಾಣುವಂತಹ Chandra, ಆ ಚಂದ್ರನನ್ನು ನೋಡಿದಾಗ ನಮಗೆ ಬರುವಂತಹ ಶಾಪ ಮತ್ತು ಆ ಶಾಪ ವಿಮೋಚನೆ ಯಾವ ರೀತಿ ಮಾಡಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆ ಚಂದ್ರನನ್ನು ನಾಳೆ ನಾವು ಹೇಗೆ ನೋಡದೆ ಇರಬಹುದು ಮತ್ತು ಅಕಸ್ಮಾತ್ ನೋಡಿದಾಗ ಅದಕ್ಕೆ ಪರಿಹಾರ ಯಾವ ಥರ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ಹೇಳಿದ್ದೇನೆ. ಇತಿಹಾಸದ ಪ್ರಕಾರ ಗಣೇಶೋತ್ಸವ ನಮ್ಮ ಭಾರತದಲ್ಲಿ ಶಿವಾಜಿ ಮಹಾರಾಜರ ಕಾಲದಿಂದನೂ ಸಾರ್ವಜನಿಕವಾಗಿ ಆಚರಣೆಯಲ್ಲಿತ್ತು. ಅನಂತರ ಬ್ರಿಟಿಷರ ಆಳ್ವಿಕೆ ಬಂದಾದ ಮೇಲಿಂದ ಸಾರ್ವಜನಿಕವಾಗಿ ಗಣೇಶೋತ್ಸವ ಆಚರಣೆ ನಿಲ್ಲಿಸಲಾಯಿತು. ಮನೆ ಮನೆಗೆ ಮಾತ್ರ ಸೀಮಿತ ಆಗಿತ್ತು. 1892ರಲ್ಲಿ ಬಾಹುಸಾಹೇಬ್ ಲಕ್ಷ್ಮಣ ಜಾವಲೆ ಎಂಬ ವ್ಯಕ್ತಿ ಮೊಟ್ಟ ಮೊದಲ ಬಾರಿಗೆ ಪುಣೆಯಲ್ಲಿ ಸಾರ್ವಜನಿಕವಾಗಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದರು. ತದನಂತರ 1893ರಲ್ಲಿ ಸ್ವತಂತ್ರ ಹೋರಾಟಗಾರರಾದ ಬಾಲಗಂಗಾಧರನಾಥ ತಿಲಕರು ಮುಂಬೈಯಲ್ಲಿ ಬಹು ಸಂಖ್ಯೆಯಲ್ಲಿ ಸಾರ್ವಜನಿಕವಾಗಿ ಗಣೇಶೋತ್ಸವನ ಆಚರಣೆ ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ನಾವು Ganesha ಹಬ್ಬನ ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆ ಆಚರಣೆ ಮಾಡ್ತಾ ಇದ್ದೀವಿ. ಇದು ಇತಿಹಾಸ. ಪುರಾಣಗಳ ಪ್ರಕಾರ Ganesha ಕೈಲಾಸದಿಂದ ಭೂಲೋಕಕ್ಕೆ ಬಂದು ತನ್ನ ಎಲ್ಲರ ಭಕ್ತರ ಮನೆಯಲ್ಲಿ ಕಡುಬು, ಕಜ್ಜಾಯ, ನೈವೇದ್ಯಗಳನ್ನು ಸ್ವೀಕಾರ ಮಾಡಿ ಕೈಲಾಸಕ್ಕೆ ವಾಪಸ್ ಹೋಗ್ತಾ ಇರ್ತಾನೆ. ಹೋಗುವಂಥ ಸಂದರ್ಭದಲ್ಲಿ ಗಣೇಶನಿಗೆ ಹೊಟ್ಟೆ ಭಾರ ಆಗಿ ತನ್ನ ವಾಹನ ಇಲಿಯಿಂದ ಕೆಳಗಡೆ ಬೀಳ್ತಾನೆ. ಬಿದ್ದಂಥ ಸಂದರ್ಭನ Chandra ನೋಡಿ ನಗ್ತಾನೆ. ಇದರಿಂದ ಅವಮಾನನಾದ Ganesha ಚಂದ್ರನಿಗೆ ಶಾಪ ಕೊಡ್ತಾನೆ. ನನ್ನ ಈ ಹುಟ್ಟಿದಬ್ಬ ದಿನ ನಿನ್ನನ್ನು ಯಾರು ನೋಡ್ತಾರೆ ಅವರಿಗೆ ಅಪವಾದ ಬರಲಿ ಮತ್ತು ನಿನ್ನ ಈ ಅಂದ ಕ್ಷೀಣ ಆಗಲಿ ಅಂತ ಕೋಪದಿಂದ ಶಾಪ ಕೊಡ್ತಾನೆ. ಇದರಿಂದ ಹೆದರಿದ Chandra ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಆದರೆ ಶಿವ ಸಹಾಯ ಮಾಡೋಕ್ಕಾಗಲ್ಲ. ನಂತರ ವಿಷ್ಣುವ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾನೆ. ವಿಷ್ಣು ಕೂಡ ಸಹಾಯ ಮಾಡಲ್ಲ.
ವಿಧಿ ಇಲ್ಲದೆ ಮತ್ತೆ ಗಣೇಶನ ಪಾದಕ್ಕೆ ಬಂದು Chandra ಬೇಡ್ಕೋತಾನೆ, ನನ್ನ ಈ ಅಹಂಕಾರದ ಅರಿವಾಗಿದೆ, ನನ್ನ ಈ ಶಾಪದಿಂದ ಮುಕ್ತಿಗೊಳಿಸು ಅಂತ. ಆವಾಗ Ganesha, ನನಗೆ ಕೊಟ್ಟಿರತಕ್ಕಂಥ ಶಾಪನ ಸಂಪೂರ್ಣವಾಗಿ ವಾಪಸ್ ಪಡೆಯೋಕ್ಕಾಗಲ್ಲ, ಅದರ ಬದಲಾಗಿ ತಿಂಗಳಲ್ಲಿ 15 ದಿನ ಹುಣ್ಣಿಮೆ ಚಂದ್ರನಾಗಿ, ಇನ್ನೂ 15 ದಿನ ಅಮಾವಾಸ್ಯೆ ಚಂದ್ರನಾಗಿ ನೀನು ಕ್ಷೀಣ ಆಗು ಅಂತ ಹೇಳ್ತಾನೆ. ಅಂದಿನಿಂದ ಇವತ್ತಿನವರೆಗೂ ಶುಕ್ಲ ಪಕ್ಷದಲ್ಲಿ Chandra ಉಜ್ವಲವಾಗಿರ್ತಾನೆ, Krishna ಪಕ್ಷದಲ್ಲಿ Chandra ಕ್ಷೀಣನಾಗಿರುತ್ತಾನೆ. ಇದು ಅಮಾವಾಸ್ಯೆ ಹುಣ್ಣಿಮೆ ಹುಟ್ಟಿರತಕ್ಕಂಥ ಕತೆ. ಜೊತೆಗೆ ಪ್ರತಿ ತಿಂಗಳು ಸಂಕಷ್ಟಹರ ಚೌತಿ ವ್ರತವನ್ನು ಯಾರೆಲ್ಲ ಮಾಡ್ತಾರೆ ಅವರು ಸಂಜೆ ನಿನ್ನ ದರ್ಶನ ಮಾಡಿ ವ್ರತವನ್ನು ಮುಕ್ತಾಯಗೊಳಿಸ್ಬೋದು ಅಂತ ಒಂದು ವರವನ್ನು ಕೂಡ Ganesha ಚಂದ್ರನಿಗೆ ನೀಡ್ತಾನೆ. ಇದು ಪುರಾಣದ ಕತೆ. dwaparayuga ದಲ್ಲಿ ಶ್ರೀಕೃಷ್ಣ ರುಕ್ಮಿಣಿಯ ಜೊತೆ ಅರಮನೆಯಲ್ಲಿದ್ದಾಗ Chandra ದರ್ಶನ ಆಗುತ್ತೆ. ಅದು ಭಾದ್ರಪದ ಮಾಸ ಶುಕ್ಲ ಪಕ್ಷ ಚೌತಿಯ ದಿನ. ಅದಾದ ನಂತರ ಕೃಷ್ಣನಿಗೆ ಅಪವಾದ ಬರುತ್ತೆ. ಆ ಅಪವಾದದ ಕಥೆಯೇ shamantakamani ಕತೆ. ಕೃಷ್ಣನ ಬಂಧುಗಳಲ್ಲಿ ಒಬ್ಬನಾದ ಸತ್ಯಾರ್ಜಿತನೆಂಬುವನಿಗೆ ಸೂರ್ಯದೇವ ಶಮಂತಕ ಮಣಿಯನ್ನು ದಯಪಾಲಿಸಿರ್ತಾನೆ. ಆ ಮಣಿ ಒಂದು ದಿನಕ್ಕೆ 8 ಸೇರು ಬಂಗಾರನ ನೀಡ್ತಾ ಇರುತ್ತೆ. ಅದೆಷ್ಟು ಪ್ರಜ್ವಲವಾಗಿರುತ್ತೆ ಅಂತಂದರೆ ಅದನ್ನು ಧರಿಸ್ಕೊಂಡಿದ್ರೆ ಸಾಕ್ಷಾತ್ ಸೂರ್ಯನ ಪ್ರಕಾಶನೇ ಧರೆಗಿಳಿದಂತಿರುತ್ತೆ. ಅದನ್ನು ಸತ್ಯಜಿತ ಮಹಾರಾಜ ಧರಿಸ್ಕೊಂಡಿರ್ತಾನೆ. ಇದನ್ನು ನೋಡಿದ ಶ್ರೀಕೃಷ್ಣ, ಇದು ರಾಜನ ಬಳಿ ಇರೋದು ಅಷ್ಟು ಸೂಕ್ತ ಅಲ್ಲ, ಇದನ್ನು ಬಲರಾಮನಿಗೆ ಕೊಡುವಂತ ಹೇಳ್ತಾನೆ. ಆದರೆ ಸತ್ಯಜಿತ ರಾಜ ಒಪ್ಪಲ್ಲ. ಅದನ್ನು ಒಂದು ದಿನ ತನ್ನ ಸಹೋದರನಾದ ಪ್ರಸೇನ ಅವನಿಗೆ ಅದನ್ನು ಕೊಟ್ಟು ನೀನು ಬೇಟೆಗೆ ಹೋಗು ಅಂತ ಹೇಳ್ತಾನೆ. ಆದರೆ ಸೂರ್ಯದೇವನ ಆಜ್ಞೆಯಂತೆ ಶಮಂತಕ ಮಣಿಯನ್ನು ಧರಿಸ್ಕೊಂಡು ಯಾರೂ ಬೇಟೆಗೆ ಹೋಗೋ ಹಾಗಿರಲಿಲ್ಲ. ಆದರೂ ಕೂಡ ಸತ್ಯಜಿತ ತನ್ನ ಸಹೋದರ ಪ್ರಸೇನನಿಗೆ ಅದನ್ನು ಕೊಟ್ಟು ನೀನು ಬೇಟೆಗೆ ಹೋಗು ಅಂತ ಕಳಿಸ್ಕೊಡ್ತಾನೆ. ಕೃಷ್ಣನ ಜೊತೆ ಪ್ರಸೇನ ಬೇಟೆಗೆ ಹೋದಾಗ ಕಾರಣಾಂತರಗಳಿಂದ ಸೈನಿಕರು ಮತ್ತು ಮಹಾರಾಜರು ಎಲ್ಲರೂ ಬೇರೆ ಬೇರೆ ದಿಕ್ಕಿನಲ್ಲಿ ತಪ್ಸ್ಕೋತಾರೆ. ಆ ಸಂದರ್ಭದಲ್ಲಿ ಒಂದು ಸಿಂಹ ಪ್ರಸೇನನನ್ನು ಕೊಂದು ಶಮಂತಕ ಮಣಿನ ದೋಚ್ಕೊಂಡು ಹೋಗುತ್ತೆ. ಅದನ್ನು ನೋಡಿದ ಜಾಂಬವಂತ ಎಂಬ ಕರಡಿ ಸಿಂಹವನ್ನು ಸಾಯಿಸಿ ಶಮಂತಕ ಮಣಿಯನ್ನು ತನ್ನ ಗುಹೆಯಲ್ಲಿ ಇಟ್ಟಿರುತ್ತೆ. ಇದಾದ ಕೆಲವು ಹೊತ್ತಿನ ನಂತರ ಪ್ರಸೇನನನ್ನ ಕೃಷ್ಣನ ಜೊತೆಗೂಡಿ ಎಲ್ಲ ಸೈನಿಕರು ಹುಡುಕ್ತಾರೆ, ಆದರೆ ಎಲ್ಲೂ ಪ್ರಸೇನ ಸಿಗಲ್ಲ. ನಂತರ ಅರಮನೆಗೆ ಎಲ್ಲರೂ ಹಿಂದಿರುಗ್ತಾರೆ. ಆವಾಗ ಕೃಷ್ಣನೇ ಪ್ರಸೇನನನ್ನು ಕೊಂದಿರಬಹುದು, ಕಾರಣ ಈ ಮೊದಲು Krishna ಶಮಂತಕಮಣಿನ ಬಲರಾಮನಿಗೆ ಕೊಡುವಂತ ಸತ್ಯಾರ್ಜಿತಂಗೆ ಹೇಳಿದ್ದ. ಆದರೆ ಸತ್ಯಾರ್ಜಿತ ಅದನ್ನು ಕೊಡದೇ ಇದ್ದಾಗ ಶ್ರೀಕೃಷ್ಣನೇ ಇಂದು ಪ್ರಸನ್ನನನ್ನು ಕೊಂದು ಶಮಂತಕಮಣಿಯನ್ನು ಅಪಹರಿಸಿದಾನೆ ಅನ್ನೋ ಅಪವಾದ ಶ್ರೀಕೃಷ್ಣನಿಗೆ ಬರುತ್ತೆ. ಆವಾಗ ನಾರದ ಮಹಾಮುನಿಗಳು ಶ್ರೀಕೃಷ್ಣನ ತಪ್ಪಿನ ಅರಿವು ಹೇಳ್ತಾರೆ. ಚೌತಿಯ ದಿನ ಚಂದ್ರನನ್ನು ನೋಡಿದ ಕಾರಣ ಇವತ್ತು ಈ ಅಪವಾದ ಬಂದಿದೆ ಅಂತ ಮನವರಿಕೆ ಮಾಡಿಕೊಡ್ತಾರೆ. ಅನಂತರ ಶ್ರೀಕೃಷ್ಣ Ganesha ನಿಗೆ ಪೂಜೆ ಮಾಡಿ 21 ಗರಿಕೆ ಹುಲ್ಲು ಸಮರ್ಪಣೆ ಮಾಡಿ ಕ್ಷಮಾಪಣೆ ಕೇಳಿ ಮತ್ತೆ ಕಾಡಿಗೆ ಪ್ರಸನ್ನನ ಹುಡ್ಕೊಂಡು ಹೋಗ್ತಾರೆ. ಹೋದಂಥ ಸಮಯದಲ್ಲಿ ಕೃಷ್ಣನ ದಿವ್ಯ ದೃಷ್ಟಿಯಿಂದ ನಡೆದಂಥ ಎಲ್ಲ ವಿಚಾರಗಳು ಗೊತ್ತಾಗುತ್ತೆ. ಆಗ ಜಾಂಬವಂತನಿದ್ದ ಗುಹೆಗೆ Krishna ಒಬ್ಬಂಟಿಯಾಗಿ ಹೋಗ್ತಾನೆ. ಕ್ಷತ್ರಿಯನಾದ ಶ್ರೀಕೃಷ್ಣ ನಾನು ಶಮಂತಕಮಣಿಯನ್ನು ಯುದ್ಧ ಮಾಡೇ ತಗೊಂಬರ್ತೀನಂತ ಪಾಂಚಜನ್ಯನ ಮೊಳಗ್ತಾನೆ. ಇದನ್ನು ಕೇಳಿದ ಜಾಂಬವಂತ ಕರಡಿ ಗುಹೆಗೆ ಬರುತ್ತೆ. ದೊಡ್ಡ ಬಂಡೆಕಲ್ಲನ್ನು ಗುಹೆಗೆ ಅಡ್ಡವಾಗಿಟ್ಟು ಕೃಷ್ಣನ ಜೊತೆ ಯುದ್ಧ ಮಾಡುತ್ತೆ. ಜಾಂಬವಂತ ಕರಡಿ ಶ್ರೀರಾಮನ ಪರಮಭಕ್ತನಾಗಿರುತ್ತೆ. ಆಚೆಗಡೆ ಕಾಯ್ತಾ ಇರತಕ್ಕಂಥ ಸೈನಿಕರು 7 ದಿನ ಆದರೂ ಕೂಡ ಶ್ರೀಕೃಷ್ಣ ಆಚೆ ಬರಲ್ಲ. ನಂತರ ಶ್ರೀಕೃಷ್ಣ ಈ ಯುದ್ಧದಲ್ಲಿ ಮರಣ ಆಗಿರ್ಬೋದು ಅಂತ ತಿಳಿದು ಎಲ್ಲರೂ ಅರಮನೆಗೆ ಹಿಂದಿರುಗ್ತಾರೆ. ಆ ಯುದ್ಧ 14 ದಿನ ನಡೆಯುತ್ತೆ. 14ನೇ ದಿನ ಶ್ರೀಕೃಷ್ಣ ರಾಮನ ಅವತಾರನ ಜಾಂಬವಂತನಿಗೆ ತೋರಿಸ್ತಾನೆ. ನಂತರ ಜಾಂಬವಂತ ತಾನು ಮಾಡಿದ ತಪ್ಪಿನ ಅರಿವಾಗಿ ತನ್ನ ಮಗಳು ಜಾಂಬವಂತೆಯನ್ನು ಶ್ರೀಕೃಷ್ಣನಿಗೆ ಕೊಟ್ಟು ವಿವಾಹ ಮಾಡಿ ಶಮಂತಕಮಣಿನ ಶ್ರೀಕೃಷ್ಣನಿಗೆ ಹಿಂದಿರುಗುತ್ತೆ. ನಂತರ ಶ್ರೀಕೃಷ್ಣ ಜಾಂಬವಂತೆಯ ಜೊತೆಗೂಡಿ ಅರಮನೆಗೆ ವಾಪಸ್ ಬರ್ತಾನೆ. ಆಗ ಅರಮನೆಯಲ್ಲಿದ್ದ ಪ್ರತಿಯೊಬ್ಬರೂ ಕೃಷ್ಣನನ್ನು ಕ್ಷಮಿಸುವಂತ ಬೇಡ್ಕೋತಾರೆ. ಇದು dwaparayuga ದಲ್ಲಿ ನಡೆದಿರ್ತಕ್ಕಂಥ ಶಮಂತಕಮಣಿಯ ಕತೆ. ಈ ಕಥೆಯಿಂದ ನಾವು ತಿಳ್ಕೋಬೇಕಾಗಿರೋದೇನು ಅಂದರೆ, ದೈವಾಂಶ ಸಂಭೂತನಾದ ಪರಮಾತ್ಮ ಶ್ರೀ ಕೃಷ್ಣನಿಗೆ Chandra ನೋಡಿದಾಗ ಬಂದಂಥ ಅಪವಾದದಿಂದ ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಹುಳು ಮಾನವರು ನಾವೆಲ್ಲ ಯಾವ ಲೆಕ್ಕ. ಆ ಕಾರಣಕ್ಕೆ ನಾಳೆ ಎಂತಹ ಸಂದರ್ಭ ಇದ್ದೂ ಕೂಡ ಚಂದ್ರನ ದರ್ಶನ ಮಾಡಬಾರ್ದು. ಮುಖ್ಯವಾಗಿ ಮಿಥುನ ರಾಶಿ, ಕಟಕ, ಸಿಂಹ, ತುಲಾ, ವೃಶ್ಚಿಕ, ಕುಂಭ ಮತ್ತು ಮೀನರಾಶಿಯವರು ಇವರುಗಳು ಯಾವುದೇ ಕಾರಣಕ್ಕೂ ಕೂಡ ಚಂದ್ರದರ್ಶನ ಮಾಡಲೇಬಾರ್ದು, ಮಿಕ್ಕದವ್ರು ಕೂಡ ಮಾಡಬಾರ್ದು. ಯಾಕೆ ಈ ಚಂದ್ರದರ್ಶನದ ಶಾಪ ಇಷ್ಟೊಂದು ಪರಿಣಾಮಕಾರಿ ಇರುತ್ತೆ ಅಂತಂದರೆ, ನಾಳೆ ಬರುವಂತಹ Ganesha ಹಬ್ಬ ನಕ್ಷತ್ರ ಅಷ್ಟೊಂದು ಯೋಗವಾಗಿರುವಂಥ ನಕ್ಷತ್ರವಲ್ಲ. ಮಧ್ಯಾಹ್ನ 12:34ರವರೆಗೂ ಚಿತ್ತ ನಕ್ಷತ್ರ ಇರುತ್ತೆ. ಚಿತ್ತ ನಕ್ಷತ್ರಕ್ಕೆ ಅಧಿಪತಿ ಕುಜ. ತದನಂತರ ಸ್ವಾತಿ ನಕ್ಷತ್ರ ಬರುತ್ತೆ. ಸ್ವಾತಿ ನಕ್ಷತ್ರಕ್ಕೆ ಅಧಿಪತಿ ರಾಹು. ಕುಜ ಮತ್ತು ರಾಹು ಸಂಯೋಗದಲ್ಲಿ ನಾಳೆ Ganesha ಹಬ್ಬ ಬರೋದ್ರಿಂದ ನಾಳೆ ಚಂದ್ರನನ್ನು ನೋಡಿದಾಗ ಅದರಿಂದ ಬರುವಂತಹ ಶಾಪ ತೀವ್ರವಾಗಿರುತ್ತೆ. ನಾಳೆ ಚಂದ್ರದರ್ಶನ ಮಾಡಿದವರಿಗೆ ಒಂದು ವರ್ಷದವರೆಗೂ ಎಲ್ಲ ರೀತಿಯಾದ ಕಷ್ಟ ಕಾರ್ಪಣ್ಯಗಳು ಎದುರಾಗುತ್ತೆ. ಮೊದಲು 4 ತಿಂಗಳು ಅಪವಾದ ಬರುತ್ತೆ, ಎರಡನೇ 4 ತಿಂಗಳು ಅವಮಾನ ಆಗುತ್ತೆ, ಮೂರನೆಯ 4 ತಿಂಗಳು ಧನಹಾನಿಯಾಗುತ್ತೆ. ಸೊ ಹೀಗೆ ಬರೋ 2025 ಸೆಪ್ಟೆಂಬರ್ವರೆಗೂ ಗಣೇಶನ ಒಂದು ಕೋಪಕ್ಕೆ ಗುರಿಯಾಗಿರ್ಬೇಕಾಗತ್ತೆ. ಇನ್ನೊಂದು ವಿಷಯ ನಾವೆಲ್ಲ ತಿಳ್ಕೋಬೇಕು, Ganesha ಶಾಪ ಕೊಟ್ಟಾದ್ಮೇಲೆ ಯಾವ ದೇವಾನುದೇವತೆಗಳು ಕೂಡ ಅದನ್ನು ವಿಮೋಚನೆ ಮಾಡೋಕ್ಕಾಗಲ್ಲ. ಒಂದು ವೇಳೆ ನಾಳೆ ಚಂದ್ರದರ್ಶನ ಮಾಡಿದವರು ಇವಾಗ ಹೇಳ್ತಾ ಇರತಕ್ಕಂಥ ಈ ಮಂತ್ರನ ಒಂದು ವರ್ಷದವರೆಗೂ ಪ್ರತಿದಿನ 21 ಬಾರಿ ಜಪ ಮಾಡಬೇಕಾಗತ್ತೆ. ಆ ಮಂತ್ರ: ಸಿಂಹಂ ಪ್ರಸೇನಂ ಅವಧಿ ಸಿಂಹೌ ಜಾಂಬವತ ಅತಃ ಸುಕುಮಾರಕ ಮಾರೋದ ತವಶೇಷ ಶಮಂತಕಃ. ಸಿಂಹ ಪ್ರಸೇನಂ ಅವಧಿ ಸಿಂಹೌ ಜಾಂಬವತ ಹತಃ ಸುಕುಮಾರಕ ಮಾರೋದ ತವಶೇಷ ಶಮಂತಕಃ. ಈ ಮಂತ್ರನ ಒಂದು ವರ್ಷದವರೆಗೂ ಪ್ರತಿದಿನ ಜಪ ಮಾಡಬೇಕಾಗುತ್ತೆ. ಇದರ ಜೊತೆಗೆ ಸಂಕಷ್ಟಹರ ಚತುರ್ಥಿ ಪ್ರತಿ ತಿಂಗಳು ಬರುತ್ತೆ. ಇದನ್ನು ಒಂದು ವರ್ಷದವರೆಗೂ ಅವತ್ತು ಸಂಪೂರ್ಣ ಉಪವಾಸ ಇದ್ದು ಗಣೇಶನಲ್ಲಿ ಈ ಒಂದು ಶಾಪದ ವಿಮೋಚನೆ ಸಿಗಬೇಕಂತ ಬೇಡ್ಕೋಬೇಕಾಗತ್ತೆ. ಇದು ಒಂದು ಪರಿಹಾರ. ನಾಳೆ ತುಂಬ ಅನಿವಾರ್ಯವಾಗಿ ಸಂಜೆ ಹೊರಗಡೆ ಹೋಗಬೇಕು ಅಂತ ಪ್ರಸಂಗ ಬಂದಾಗ ಇವಾಗ ಹೇಳುವಂಥ ಮಂತ್ರನ 21 ಬಾರಿ ಜಪ ಮಾಡಿ ಮನೆಯಿಂದ ಹೊರಡ್ಬೋದು. ಆ ಮಂತ್ರ: ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈ ಮಂತ್ರನ 21 ಬಾರಿ ಜಪಿಸಿ ಮನೆಯಿಂದ ಹೊರಗಡೆ ಹೋಗ್ಬೋದು. ಅದು ತುಂಬ ಅನಿವಾರ್ಯ ಇದ್ದು ಅದನ್ನು ತಪ್ಸೋಕ್ಕೆ ಸಾಧ್ಯನೇ ಇಲ್ಲ ಅಂತಂದಾಗ ಮಾತ್ರ ನಾಳೆ 6:50 ಮೇಲೆ ಹೊರಗಡೆ ಹೋಗಿ.
ಇದಲ್ಲದೆ ಇನ್ನೊಂದು ಗಣೇಶನ ಗಾಯತ್ರಿ ಮಂತ್ರ ಇದೆ. ಆ ಮಂತ್ರವನ್ನು ಕೂಡ 21 ಬಾರಿ ಜಪ ಮಾಡ್ಬೋದು. ಆ ಮಂತ್ರ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ಮಂತ್ರವನ್ನು ಕೂಡ 21 ಬಾರಿ ಜಪ ಮಾಡಿ ಹೊರಗಡೆ ಹೋಗ್ಬೋದು. ಈ ಎಲ್ಲ ವಿಷಯಗಳನ್ನ ಹೇಳ್ತಾ ಇರೋದು ಯಾರನ್ನು ಎದುರಿಸಕ್ಕಲ್ಲ, ಶಾಸ್ತ್ರದಲ್ಲಿ ಇರುವಂತಹ ಮಾಹಿತಿನ ಹಂಚ್ಕೊಂಡಿದ್ದೀನಿ. ಅದೆಲ್ಲಕ್ಕೂ ಮಿಗಿಲಾಗಿ ನಮ್ಮನ್ನು Ganesha 365 ದಿನವೂ ಕಾಪಾಡ್ತಾನೆ. ನಾವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಿಘ್ನವಾಗಿ ಮಾಡೋಕ್ಕೆ ಆಶೀರ್ವಾದ ಮಾಡ್ತಾನೆ. ಆಗಿರಬೇಕಾದ್ರೆ ನಾವು ಅವನು ಹುಟ್ಟಿದ ದಿನ ನಾಳೆ ಬರೀ 6:50ರಿಂದ 9:50ರವರೆಗೂ 3 ಗಂಟೆ ಟೈಮ್ ಅವನು ಹೇಳಿದಾಗ ನಾವು ಯಾಕೆ ಕೇಳೋಕ್ಕಾಗಲ್ಲ? ಇದಕ್ಕೂ ಮುಂಚೆ ಕೊರೋನಾ ಬಂದಾಗ ನಾವು 3-4 ತಿಂಗಳು ಮನೆಯಲ್ಲೇ ಇದ್ವಿ, ಆಚೆನೇ ಬರ್ತಾ ಇರಲಿಲ್ಲ. ಕಣ್ಣಿಗೆ ಕಾಣದೇ ಇರತಕ್ಕಂತಹ ವೈರಾಣುಗೆ ನಾವು ಅಷ್ಟೊಂದು ಹೆದರ್ತಾ ಇದ್ವಿ. ಉದ್ದೇಶ ನಮ್ಮ ಜೀವ ಹೋಗುತ್ತೆ ಅಂತ. ಸೊ ಆಗಿರಬೇಕಾದ್ರೆ ನಮ್ಮ ಇಡೀ ಜೀವನನ ಕಾಪಾಡೋದು Ganesha. ಅವನಿಗಾಗಿ ನಾಳೆ ನಾವು 6:50ರಿಂದ 9:50ರವರೆಗೂ ಯಾವುದೇ ಕಾರಣಕ್ಕೂ ಹೊರಗಡೆ ಬರೋದು ಬೇಡ. ನಾಳೆ Chandra ತುಂಬ ಪ್ರಕಾಶಮಾನವಾಗಿರ್ತಾನೆ, ಆಕರ್ಷಿತನಾಗಿರ್ತಾನೆ. ಅವನನ್ನು ನೋಡಬೇಕು ಅಂತ ಪ್ರತಿಯೊಬ್ಬರಲ್ಲೂ ಕೂಡ ಪ್ರಚೋದನೆ ಮಾಡ್ತಾ ಇರ್ತಾನೆ. ಕೆಲವೊಬ್ಬರು ನಾ ಜಾತಕ ನಂಬಲ್ಲ, ದೇವರು ನಂಬಲ್ಲ, ನಾನು ಚಂದ್ರನ ನೋಡ್ತೀನಿ, ಏನಾಗುತ್ತೆ ನೋಡೋಣ ಅಂತ ಕೆಲವೊಂದು ವಿದಂಡವಾದಗಳನ್ನು ಮಾಡ್ತಾರೆ. ಅವರಿಗೆ ಈ ಸಲ ಬರ್ತಾ ಇರತಕ್ಕಂಥ, ಅಂದರೆ ನಾಳೆ ಬರ್ತಾ ಇರತಕ್ಕಂಥ ಚೌತಿ ದಿನ ಚಂದ್ರನ ನೋಡೋಕೆ ಹೇಳಿ. ಇನ್ನು ಒಂದು ವರ್ಷ ಆದಮೇಲೆ ಅವರು ಎಲ್ರಿಗೂ ಬುದ್ಧಿ ಹೇಳ್ತಾರೆ. ನಾವು ನಂಬಿದ್ರು ನಂಬದೇ ಇದ್ದರೂ ದೈವಗಳು ಮತ್ತು ಗ್ರಹಗಳು ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ಅದು ಅವರವರಿಗೆ ಅನುಭವಕ್ಕೆ ಬಂದಾಗ ಮಾತ್ರ ಅದು ಗೊತ್ತಾಗುತ್ತೆ. ನಾಳೆ ಶನಿವಾರ ಇರೋದ್ರಿಂದ ಯಾರೆಲ್ಲ ಶನೀಶ್ವರನ ದೇವಸ್ಥಾನಕ್ಕೆ ಎಳ್ಳುಬತ್ತಿ ಹಚ್ಬೇಕಂತಿರ್ತೀರ ಅವರು ಬೆಳಗ್ಗೆನೆ ಹಚ್ಬೋದು. ಇನ್ನು ಕೆಲವೊಬ್ಬರಲ್ಲಿ ಸಂಶಯ ಇರುತ್ತೆ, ಈ ಸಲ ನಾವು ಹಬ್ಬ ಆಚರಣೆ ಮಾಡ್ತಾ ಇಲ್ಲ, ನಾವು ಚಂದ್ರದರ್ಶನ ನೋಡಿದ್ರೆ ನಮಗೆ ಶಾಪ ಬರುತ್ತಾ ಅಂತ. ಖಂಡಿತವಾಗ್ಲೂ ಬರುತ್ತೆ. ಒಬ್ಬರು ನಾವು ಹೊರದೇಶದಲ್ಲಿ ಇದ್ದೀವಿ, ನಾವೇನೋ ಚಂದ್ರನ್ ನೋಡಿದ್ರೆ ಶಾಪ ಬರುತ್ತೆ ಅಂದ್ರೆ ಖಂಡಿತವಾಗೂ ಬರುತ್ತೆ. 5 ವರ್ಷ ಮೇಲ್ಪಟ್ಟಿರತಕ್ಕಂಥ ಪ್ರತಿಯೊಬ್ಬ ಮನುಷ್ಯರಿಂದ ಹಿಡಿದು 100 ವರ್ಷದವರೆಗೂ ಬದುಕಿರತಕ್ಕಂಥ ಪ್ರತಿಯೊಬ್ಬ ಹಿಂದೂ ಹಾಗೆ ಹುಟ್ಟಿರೋವನಿಗೆ ನಾಳೆ ಚಂದ್ರದರ್ಶನ ಮಾಡಿದಾಗ ಆ ಒಂದು ಶಾಪ ತಟ್ಟುತ್ತೆ. ನಮ್ಮ ಜೀವನದಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ಹೋಮ, ಪೂಜೆ, ಪುನಸ್ಕಾರ, ಹವನಗಳಲ್ಲಿ ಗಣೇಶನ ಪ್ರಾಮುಖ್ಯತೆ. ಗಣೇಶನ ಬಿಟ್ಟು ಯಾವ ಪೂಜೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಪ್ರತಿಯೊಬ್ಬ ಹಿಂದೂ ನಾಳೆ ಚಂದ್ರದರ್ಶನ ಮಾಡಬಾರ್ದು. ಮಾಡಿದ್ರೆ ಯಾವೆಲ್ಲ ಪರಿಣಾಮಗಳು ಬೀರುತ್ತೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ.
ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಒಂದು ಜಾಗೃತಿ ಮೂಡ್ಸೋಕ್ಕಷ್ಟೇ, ಇದನ್ನು ಯಾರಿಗೂ ಎದುರಿಸ್ಬೇಕಂತ ಅನ್ನೋದು ಯಾವ ಉದ್ದೇಶನೂ ಇಲ್ಲ. Ganesha ಪುರಾಣ, ಶಿವಪುರಾಣ ಮತ್ತು ಸ್ಕಂದ ಪುರಾಣದಲ್ಲಿ ಏನು ಉಲ್ಲೇಖ ಮಾಡಿದೆ ಅದನ್ನು ಮಾತ್ರ ನಾನಿಲ್ಲಿ ಹೇಳಿರೋದು. ಇಷ್ಟೇಳಿ ಈ ವಿಡಿಯೋನ.
गणपतिगुं हवामहे कविं कवीनामुपमश्रवस्तमम्।